ಕರ್ನಾಟಕ ರಾಜ್ಯ ಸರ್ಕಾರ ಹುಚ್ಚು ಸರ್ಕಾರ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಕೋದಂಡರಾಮ ದೇವಸ್ಥಾನದ ಅರ್ಚಕರು, ಕನ್ನಡದ ಪೂಜಾರಿ ಅಂತಲೇ ಪ್ರಖ್ಯಾತಿಯಾಗಿರಂಥ ಹಿರೇಮಗಳೂರು ಕಣ್ಣನವರಿಗೆ ನೀವು 10 ವರ್ಷದಿಂದ ಏನು ಸಂಬಳ ತಗೊಂಡಿದ್ದೀರಿ, ಆ ಸಂಬಳ 7,500ರಲ್ಲಿ ತಿಂಗಳಿಗೆ 4,500 ಹಣವನ್ನು ನೀವು ವಾಪಸ್ ಕಟ್ಟಬೇಕು ಅಂತ ಹೇಳಿ ಒಟ್ಟು 4,74,000 ರೂಪಾಯಿ ಹಣವನ್ನು ವಾಪಸ್ ಕಟ್ಟಬೇಕು ಅಂಥೇಳಿ ಚಿಕ್ಕಮಗಳೂರಿನ ತಹಶೀಲ್ದಾರರು, ನಮ್ಮೆಲ್ಲರೂ ಕೂಡ ಗೌರವಯುತವಾದ ಸುಸಂಸ್ಕೃತ ಅರ್ಚಕರು, ಕನ್ನಡದ ಪೂಜಾರಿ ಅಂತಲೇ ಪ್ರಖ್ಯಾತಿಯಾಗಿದ್ದ ಹಿರೇಮಗಳೂರು ಕನ್ನಡರಿಗೆ ಮಾಡಿರೋಂಥ ದೊಡ್ಡ ಅಪಚಾರ ಇದು. ಒಂದು, ಈಗ ತಾನೇ ನಾನು ಸುವರ್ಣ ಟಿವಿಯಲ್ಲಿ ನೋಡ್ಕೊಂಬಂದೆ, ಹಿರೇಮಗಳೂರು ಕಣ್ಣನ್ ಹೇಳ್ತಾರೆ, ಈ ರೀತಿ ನೋಟಿಸ್ ಬಂದರೆ ನಮ್ಮ ಸಂಸ್ಕೃತಿಯ ಗತಿ ಏನು, ಅರ್ಚಕರಿಗೆ ಈ ರೀತಿ ನೋಟಿಸ್ ಬಂದರೆ ನಮ್ಮ ಸಂಸ್ಕೃತಿಯ ಗತಿ ಏನು, ದೇವಾಲಯಗಳ ಗತಿ ಏನು, ಅರ್ಚಕರ ಗತಿ ಏನು ಅನ್ನೋಂಥ ಮಾತು, ನೊಂದಂಥ ಮಾತು ಹಿರೇಮಗಳೂರು ಕಣ್ಣನವರು ಈಗ ತಾನೇ ಟಿವಿನಲ್ಲಿ ಅವ್ರು ಹೇಳಿದರು. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆದಾಯದ ಮೇಲೇ ಸಂಬಳ ತೀರ್ಮಾನ ಮಾಡೋದಾದರೆ ಅನೇಕ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚು ಆದಾಯ ಬರುತ್ತೆ. ಈ ಆಧಾರದ ಮೇಲೆ ಅವ್ರಿಗೆ ಸಂಬಳ ಕೊಡ್ತಾರಾ? ಅರ್ಚಕರಿಗೆ ಗೌರವ ಕೊಡ್ತಿರೋದು ಗೌರವ ನಿಧಿ. ಈ ರೀತಿ ಅರ್ಚಕ್ ಮಾಡ್ತಾರಂತ ಅಪಮಾನ ಇದೆಯಲ್ಲ, ಇದನ್ನು ಹಿಂದೂ ಸಮಾಜ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ. ನೀವು ಮಂತ್ರಿಗಳಿದ್ದೀರಿ, ನಾನು ಪೂಜೆ ಮಾಡ್ಕೊಂಡ್ಬರ್ತಿದ್ದೀನಿ ಕೋದಂಡರಾಮನದು, ನಾನು ಹಣದ ಲೆಕ್ಕದಲ್ಲಿ ಪೂಜ್ಯ ಹಿರೇಮಗಳೂರು ಕಣ್ಣನವರು ಅಲ್ಲಿ ಪೂಜೆ ಮಾಡ್ತಾರೆ ಅಂತ ನಾನಂತೂ ಭಾವಿಸಲ್ಲ. ಇಡೀ ಕನ್ನಡ ನಾಡಿನ ಎಲ್ಲ ಪೂಜಾರರು ಕೂಡ ಮಾದರಿಯಾಗೋ ರೀತಿಯಲ್ಲಿ ಕನ್ನಡದಲ್ಲಿ ಪೂಜೆ ಮಾಡ್ತಾರಂತ ಏಕೈಕ ವ್ಯಕ್ತಿ ಹಿರೇಮಗಳೂರು ಕಣ್ಣನವರು. ಅವರಿಗೆ ನೀವು 10 ವರ್ಷದಿಂದ ಏನು ನಿಮ್ಮ ಸಂಬಳಕ್ಕೆ ಅಕೌಂಟ್ಗೆ ಹಾಕಿದಿರಿ, ಅದರಲ್ಲಿ ನೀವು ವಾಪಸ್ಸು 4,74,000 ರೂಪಾಯಿ 10 ವರ್ಷದಿಂದ ಈಚೆದು ನೀವು ಕಟ್ಟಬೇಕು ಅಂತ ತಹಶೀಲ್ದಾರ್ ನೋಟಿಸ್ ಕೊಟ್ಟಿದ್ರೆ, ಮಾನ್ಯ ರಾಮಲಿಂಗಾರೆಡ್ಡಿಯವರು ಇದು ಸೆಟ್ಔಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಿರೇಮಗಳೂರು ಕಣ್ಣನ ಹತ್ರ ಮಾತಾಡಿದ್ದೀನಿ, ಇದು ಸಣ್ಣ ವಿಷಯ ಅಂತ ಹೇಳಿದ್ದಾರೆ. ನಂಗೆ ತುಂಬ ನೋವಾಯಿತು ಮಾನ್ಯ ರಾಮಲಿಂಗಾರೆಡ್ಡಿಯವ್ರ ಮಾತು, ಇದೊಂದು ಸಣ್ಣ ವಿಷಯ, ನಾನು ಬಗೆಹರಿಸ್ತೀನಿ ಅಂತ. ಸಣ್ಣ ವಿಷಯನಾ? ಮಂತ್ರಿಗಳಿಗೆ ನಿಮ್ಗೆ ಅಪಮಾನ ಆಗಿದ್ರೆ ಅದು ಸಣ್ಣ ಸಣ್ಣ ವಿಷಯ ಅಂತ ನಿಮ್ಗೆ ಅನ್ನಿಸ್ತಾ ಇತ್ತಾ? 44 ವರ್ಷ ತಮ್ಮ ಇಡೀ ಜೀವನವನ್ನೇ ತಪಸ್ಸಿನ ರೂಪದಲ್ಲಿ ಪೂಜೆ ಮಾಡ್ತಾರಂತ ಒಬ್ಬ ಅರ್ಚಕರು. ಇಡೀ ದೇಶದಲ್ಲಿ ಈ ರೀತಿ ಅರ್ಚಕರು ಪೂಜೆ ಮಾಡ್ತಾ ಇರೋದ್ರಿಂದನೇ ನಮ್ಮ ಸಂಸ್ಕೃತಿ ಉಳಿದಿದೆ. ನಮ್ಮ ಸಂಸ್ಕೃತಿಗೆ ಮಾಡಿರೋಂಥ ಅಪಮಾನ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡಿರೋಂಥ ಅಪಚಾರ ಇದು. ಅದಕ್ಕೋಸ್ಕರ ಇವತ್ತೇನು ಹಿರೇಮಗಳೂರು ಕಣ್ಣನಿಗೆ ಮಾಡಿದರೆ ಆದಾಯ ಕಡಿಮೆ ಇದೆ, ಅದಕ್ಕೋಸ್ಕರ ನಿಮ್ಮ ಸಂಬಳವನ್ನು ವಾಪಸ್ ಕಟ್ಟಿ ಅಂತ ಕೇಳ್ತಾ ಇದ್ದೀವಿ ಅಂತ ಯಾವ ಪುಣ್ಯಾತ್ಮ ತಹಶೀಲ್ದಾರ್ ನೋಟಿಸ್ ಕೊಟ್ಟಿದ್ದಾನೋ, ಅದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೇನೆ ನೋಟಿಸ್ ಕೊಟ್ಟಿದ್ದಾರೋ, ಅಥವಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿದ್ರು ಕೂಡ ಮುಜರಾಯಿ ಇಲಾಖೆಯ ಆಯುಕ್ತರ ಗಮನಕ್ಕೆ ಬರದೇನೆ ಈ ರೀತಿ ನೋಟಿಸ್ ಬಂದಿದೆಯೋ, ಇದನ್ನು ತಕ್ಷಣ ಸಾರ್ವಜನಿಕರ ಗಮನಕ್ಕೆ ತರಬೇಕು. ಮತ್ತು ಆಯುಕ್ತರು ಅದೇ ರೀತಿ ಮುಜರಾಯಿ ಮಂತ್ರಿಗಳು ಇದನ್ನ ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಈ ರೀತಿ ನಾವು ಭಾರತೀಯ ಸಂಸ್ಕೃತಿಗೆ ಅಪಮಾನ ಮಾಡೋಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಇನ್ನೆಂದೂ ಕೂಡ ಇನ್ಯಾವುದೇ ಅರ್ಚಕರಿಗೂ ಕೂಡ ಈ ರೀತಿ ನೋಟಿಸ್ ನಾವು ಕೊಡೋದಿಲ್ಲ, ಖಂಡಿತ ಆಗಿರೋದು ತಪ್ಪಿದೆ ಅಂತೇಳಿ ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಈ ದಿಕ್ಕಿನಲ್ಲಿ ಮುಂದಿನ ಹೋರಾಟವನ್ನು ಏನು ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಚಿಂತೆ ಮಾಡುತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.